ಅಕ್ಟೋಬರ್ ಮೂವತ್ತೊಂದು ಇಂದಿರಾ ಗಾಂಧಿ ಸತ್ತರು, ನವಂಬರ್ ಒಂದು ರಾಜ್ಯೋತ್ಸವನೂ ಆಗಲಿಲ್ಲ ಆ ವರ್ಷ.
ಸತ್ತಿದೆ, ಹೌದು. ಹ್ಞೂ
ಅದು ಅವ್ರದ್ದು ಐದನೇ ದಿವಸನೋ ಆರನೇ ದಿವಸನೋ ಅವ್ರದ್ದು ಬೂದಿ ಬೆಂಗಳೂರಿಗೆ ಬಂತು. ಅದಕ್ಕೆ ಪ್ರಚಾರ ಮಾಡಬೇಕು, ಅದಕ್ಕೊಂದು ದೊಡ್ಡ ಜನ ಸೇರಿಸ್ಬೇಕು ಅಂತೇಳಿ ವಾರ್ತಾ ಇಲಾಖೆಗೆ ಒಂದು ಸೂಚನೆ ಬಂತು. ಜೀಪಿಗೆ ಒಂದು ಮೈಕ್ ಕಟ್ಕೊಂಡು ಉರ್ದುನಲ್ಲಿ, ತೆಲುಗು, ತಮಿಳು, ಕನ್ನಡ ಎಲ್ಲ ಭಾಷೆಗಳಲ್ಲಿ, ಇಂಗ್ಲೀಷ್ ಎಲ್ಲ ಭಾಷೆಯಲ್ಲೂ ಈ ಥರ ಇಂದಿರಾ ಗಾಂಧಿಯವರ ಬೂದಿ ಇಲ್ಲಿ ಬೆಂಗಳೂರಿಗೆ ಬಂದಿದೆ, ಇಂಥ ದಿವಸ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ಅದನ್ನ ಇಡ್ತಾ ಇದ್ದಾರೆ. ಅದನ್ನೆಲ್ಲ ಕಡೆ ನಾನೇ ಅನೌನ್ಸ್ ಮಾಡ್ಕೊಂಡು ಹೋದೆ. ಶಿವಾಜಿನಗರ ಏರಿಯಾ, ತಮಿಳ್ ತಮಿಳರ ಏರಿಯಾ, ಉರ್ದು ಜನ ಇರೋಂಥ ಏರಿಯಾ.
<laughs> ಸರಿ ಸರಿ ಸರಿ. ಹಾಂ ಹಾಂ. ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರು, ಪದಬಂಧದಲ್ಲಿ ಪ್ರವೀಣರು ಅಂತ ಅನ್ನಿಸ್ಕೊಂಡಿರ್ತಕ್ಕಂಥವ್ರು, ಆ ವಿಷಯದಲ್ಲಿ ವಿಶ್ವ ದಾಖಲೆ ಮಾಡಿರುವವರು, ಭಾಳ ಸುದೀರ್ಘವಾಗಿ ವಾರ್ತಾ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರುವವರು, ಅದೆಲ್ಲಕ್ಕಿಂತ ಮುಖ್ಯವಾಗಿ ಡಾಕ್ಟರ್ Rajkumar ಬಗ್ಗೆ ಬಂಗಾರದ ಮನುಷ್ಯ ಅನ್ನುವ ಪುಸ್ತಕವನ್ನು ಬರೆದು ಸ್ವತಃ ಅಣ್ಣವರಿಂದಲೇ ಮೆಚ್ಚುಗೆಯನ್ನು ಪಡೆದಂಥವರು, ಅವರೇ ಕರೆದು ಅವ್ರ ಮನೆಗೆ ಸನ್ಮಾನ ಮಾಡಿದಂಥವರು ಆನ ಪ್ರಹ್ಲಾದರಾಯರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ ಕಾರ್ಯಕ್ರಮಕ್ಕೆ.
ಸರ್ ನಮಸ್ಕಾರ ಸರ್.
ಸರ್, ನಿಮ್ಮ ಈ ವಾರ್ತಾ ಇಲಾಖೆಯ ಪಯಣದಿಂದ ಆರಂಭಿಸ್ಬೋದು ಅನಿಸುತ್ತೆ. ನೀವು ಹೆಂಗೆ ಬಂದ್ರಿ? ಸ್ವಂತ ಪತ್ರಿಕೆಯನ್ನು ಮಾಡಿದವರು ನೀವು, ಬಾಲ್ಯದಲ್ಲೇ ಈ ಕಡೆ ಆಸಕ್ತಿಯನ್ನು ಇದ್ದವರು.
ಹೌದು ಸರ್.
ಈ ಘಟನೆಗಳಿಂದ ಶುರು ಮಾಡೋಣ ಸರ್.
ಸರ್ ನಾನು ಮೂಲತಃ ಕೋಲಾರದಲ್ಲಿ ನಾನು ವ್ಯಾಸಂಗ ಮಾಡಿದೆ. ಅದಕ್ಕೂ ಮುಂಚೆ ಬೇರೆ ಬೇರೆ ಕಡೆ ನಾನು ಬೆಂಗಳೂರಲ್ಲಿ ನನ್ನ ಪ್ರೌಢಶಾಲೆನ ಸ್ವಲ್ಪ ಒಂದು ವರ್ಷ ಓದಿದ್ದು ಉಂಟು.
ಹಾಂ
ಅಲ್ಲಿ ಯಾಕೆಂದರೆ ನಮ್ಮ ಹಳ್ಳಿನಲ್ಲಿ ಕೋಲಾರದಿಂದ ಒಂದು ಎಂಟು ಕಿಲೋಮೀಟರ್ ದೂರ ಅಬ್ಣಿ ಅಂತ ನಮ್ಮ ಹಳ್ಳಿ. ನನ್ನ ತಂದೆ ನಾರಾಯಣರಾವ್ ಅಂತ, ನನ್ನ ತಾಯಿ ಕಾವೇರಮ್ಮ ಅಂತ.
ಹ್ಞೂ
ಅಲ್ಲಿ ಈ ಎಜುಕೇಷನ್ಗೆ, ವಿದ್ಯಾಭ್ಯಾಸಕ್ಕೆ ಸರಿಯಾದ ಅನುಕೂಲ ಇರಲಿಲ್ಲ. ಭಾಳ ದೂರ ಹೋಗಬೇಕಾಗಿತ್ತು ಅಥವಾ ಕೋಲಾರಕ್ಕೆ ಬರಬೇಕಾಗಿತ್ತು. ಈ ಕಾರಣದಿಂದ ನಮ್ಮ ಪ್ರಾಥಮಿಕ ಮತ್ತು ಈ ಪ್ರೌಢಶಾಲೆ ವಿದ್ಯಾಭ್ಯಾಸನ ನಮ್ಮ ತಂದೆಯವರು ಇಲ್ಲೆಲ್ಲ ಅವರ ನಮ್ಮ ಬಂಧುಗಳ ಮನೆಯಲ್ಲಿ ವ್ಯವಸ್ಥೆ ಮಾಡಿಸಿದ್ರು.
ಸರಿ ಸರಿ
ನಾನು ಇಲ್ಲಿ ಎಂಟನೇ ಕ್ಲಾಸು ಈ ಕಾರ್ಪೊರೇಷನ್ ಹೈಸ್ಕೂಲ್ ಚಾಮರಾಜಪೇಟೆಯಲ್ಲಿ ಓದಿದೆ. ಅದಾದ ನಂತರ ನಮ್ಮೂರಿಂದ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಒಂದು ಊರಲ್ಲಿ ಹೈಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಏಯ್ತ್ ಮುಗಿದು ಆ ಸರಿ ನೈನ್ತ್ ಸ್ಟಾರ್ಟ್ ಆಗಿ ಬರ್ತಾಯಿದ್ರು ಹುಡುಗರು. ನಾನು ಯಾಕೆ ಅಲ್ಲೇ ಹೋಗಬಾರ್ದು ಅಂತ ಇಲ್ಲಿ ನಾನು ಇಲ್ಲಿಂದ ನಾನು ಟಿ ಸಿ ತೊಗೊಂಡು ಅಲ್ಲೋಗಿ ಅಲ್ಲಿ ಸೇರಿಕೊಂಡೆ. ಹಾಗಾಗಿ ಎರಡು ವರ್ಷ ಅಲ್ಲಿ ಹರಟಿ ಅನ್ನೋ ಊರ ಹಳ್ಳಿನಲ್ಲಿ ವ್ಯಾಸಂಗ ಮಾಡಿದೆ. ಆನಂತರ ನಾನು ಕೋಲಾರದಲ್ಲಿ ನನ್ನ ಪಿ ಯು ಸಿ, ನಂತರ ನನ್ನ ವಿಜ್ಞಾನ ಪದವೀಧರ. ನಾನು ಸೈನ್ಸ್ ಓದಿದೆ ಸೈನ್ಸ್ ಓದಿದೆ.
ಹೋ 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 ಸರಿ ಸರಿ.
ನನಗೆ ಆಸಕ್ತಿ ಇಲ್ಲದೇ ಇದ್ದರು ಆ ಕಾಲದಲ್ಲಿ ನಮ್ಮ ತಂದೆ ಆರ್ಟ್ಸ್ಗೇನೂ ಬೆಲೆ ಇಲ್ಲಪ್ಪ, ನೀನು ಲಾಯರ್ ಆಗಬೇಕು ಅಷ್ಟೇ, ನೀನು ಸೈನ್ಸ್ ಆರ್ಟ್ಸ್ ಓದಿದ್ರೆ ಇನ್ಯಾವುದೂ ಬೆಲೆ ಇಲ್ಲ ನಿನಗೆ, ನೀನು ಸೈನ್ಸ್ ಓದು ಅಂತ ಅಂದರು. ಸೈನ್ಸ್ ಓದಿಸಿದ್ರು. ನನಗೆ ಅದು ಕಬ್ಬಿಣದ ಕಡಲೆ, ಆದರೂ ಓದಿದೆ.
ಹಾಂ, ಓ ಸರಿ.
ಆ ಸೈನ್ಸ್ ಓದೋವಾಗಲೇ ನಾನು ನನ್ನ ನಮ್ಮ ಕೋಲಾರದಲ್ಲಿ ಕೋಲಾರ ಪತ್ರಿಕೆ ಅಂತ ಒಂದು ಪತ್ರಿಕೆ ಆರಂಭ ಆಯಿತು.
ಹ್ಞೂ, ಅದೇ ಇತ್ತೀಚೆಗೆ ಐವತ್ತನೇ ವರ್ಷ ಆಯಿತು.
ಹೌದು, ಐವತ್ತು ವರ್ಷ ಆಯಿತು, ನನಗೂ ಐವತ್ತು ವರ್ಷ ಆಯಿತು.
ಹಾಂ,
ಆದ ಒಂದು ಇನ್ನೂ ನಾಲ್ಕೈದು ತಿಂಗಳು ನನಗೆ ವ್ಯಾ ಕಾಲೇಜಿನ ಅವಧಿ ಇತ್ತು. ಅದು ಆದ ಆರಂಭ ಆದಾಗ ಎಪ್ಪತ್ತೈದು ಮೇನಲ್ಲಿ ಸ್ಟಾರ್ಟ್ ಆಯಿತು. ನಾನು ಆ ಮೇನಲ್ಲ, ಇನ್ನು ಏಪ್ರಿಲಲ್ಲ ಏನು ಸ್ಟಾರ್ಟ್ ಆಯಿತು ಅದು. ಆ ಟೈ ಆ ಸಂದರ್ಭದಲ್ಲಿ ಈ ಸೈ ವಿಜ್ಞಾನಕ್ಕೆ ಸಂಬಂಧಪಟ್ಟ ಕೆಲವು ಆರ್ಟಿಕಲ್ಗಳನ್ನ, ಲೇಖನಗಳನ್ನು ಬರೆದು ಪತ್ರಿಕೆ ಕಳಿಸ್ತಾ ಇದ್ದೆ. ಕ್ಷಕಿರಣಗಳು, ಉಲ್ಕಾ ಉಲ್ಕಾಪಾತ, ಈ ಥರದ್ದು ಯಾವ್ಯಾವುದೋ ಒಂದಷ್ಟೆಲ್ಲ ಬರೆದು ಕಳಿಸ್ದೆ ನನ್ನ ಮೊದಲ ಇದ್ದಿದ್ದು.
ಸರಿ ಸರಿ. ಹಾಂ,
ಅದು ಪಬ್ಲಿಷ್ ಆಗ್ತಾಯಿತ್ತು. ಆ ನಂತರ ಏನಾಯಿತು, ಪ್ರೇ ಅವರು ನನ್ನ ಹೆಸರಿನವರು ಕೆ ಪ್ರಹ್ಲಾದರಾವ್ ಅಂತ ಸಂಪಾದಕರು. ಅವರು ಮೊದಲನೇ ದೈನಿಕ ಅದು ಕೋಲಾರದಲ್ಲಿ ಆರಂಭ ಆದ.
ಹ್ಞೂ, ಕೋಲಾರದಲ್ಲಿ.
ಆ ಒಂದು ದಿನಪತ್ರಿಕೆ ಕಾನ್ಸೆಪ್ಟೇ ಇರಲಿಲ್ಲ ಕೋಲಾರದಲ್ಲಿ.
ಹಾಂ, ಸರಿ ಸರಿ ಸರಿ.
ಅಂಥ ಸಂದರ್ಭದಲ್ಲಿ ಅಲ್ಲಿ ಏನು ವಾಣಿಜ್ಯಾತ್ಮಕವಾಗಿ ಅಲ್ಲಿ ಯಾವುದೇ ಬೆಂಬಲ ಇಲ್ಲದೇ ಇದ್ದರೂ ಪತ್ರಿಕೆಗೆ ಅವರು ಆರಂಭ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಹೋಗಿ ಕೇಳಿದಾಗ ನನಗೆ ಒಂದು ಹುದ್ದೆ ಕೊಟ್ಟರು, ವರದಿಗಾರನ ಹುದ್ದೆ ಕೊಟ್ಟರು. ಅಲ್ಲಿ ಸುಮಾರು ವರ್ಷ ನಾನು ಇದ್ದೆ, ಎಪ್ಪತ್ತ ಒಂಬ ಎಂಟರವರೆಗೂ ಇದ್ದೆ, ಎಪ್ಪತ್ತೊಂಬತ್ತರಲ್ಲೇ ಇದ್ದೆ ನಾನು. ಎಪ್ಪತ್ತೊಂಬತ್ತರಲ್ಲಿ ಆ ಕೋಲಾರದ ಒಂದಷ್ಟು ಜನ ಹುಡುಗರೆಲ್ಲ ಸೇರಿ ಒಂದು ಸ್ವಂತ ಪತ್ರಿಕೆ ಮಾಡಬೇಕು ಅಂತ.
ಸ್ವಂತ ಪತ್ರಿಕೆ ಮಾಡುವ ಪತ್ರಿಕೆ ಮಾಡುವ.
ಆವಾಗೆಲ್ಲ ಸ್ವಲ್ಪ ತುಂಬ ಏನು ಅಂತಂದರೆ ಈ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ ವಿರುದ್ಧ, ಆಮೇಲೆ ಎಲ್ಲ ಜನಗಳಿಗೆ ಅನಾನುಕೂಲ ಆಗ್ತಾಯಿದೆ, ಬಿಸಿ ರಕ್ತ, ಆವಾಗಿನ ನಮ್ಮ ಯೋಚನೆಗಳು ಜಾಸ್ತಿ ಇತ್ತು.
ಹೌದು ಹೌದು, ಅದೊಂದು ಬಿಸಿ ರಕ್ತದ ಹುಮ್ಮ.
ಮತ್ತು ಆ ಸಂದರ್ಭದಲ್ಲಿ ಕೋಲಾರದಲ್ಲಿ ದಲಿತ ಸಂಘರ್ಷ ಸಮಿತಿ ತುಂಬ ಪ್ರಭಾವಿತವಾಗಿತ್ತು. ಈ ಕೋಟಗಾನಹಳ್ಳಿ ರಾಮಯ್ಯ ಅವರು ನನ್ನ ಕ್ಲಾಸ್ಮೇಟ್ ಅವರು, ಹೌದು, ನನ್ನ ಹೈಸ್ಕೂಲಲ್ಲಿ ಹರ್ಟಿನಲ್ಲಿ ಅವರು ಓದಿದರು.
ಹಾಂ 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 ಹಾಂ.
ಹಾಗಾಗಿ ಆ ಹುಡುಗರು ಅವರೆಲ್ಲ ಅಲ್ಲೆಲ್ಲ ಏನಾಗಿತ್ತು, ನಮಗೂ ಅವರು ಒತ್ತಾಸೆ ಕೊಟ್ಟರು ನಮ್ಮ ಪತ್ರಿಕೆಗೆ. ಈ ಬಂಡಾಯ ಬರಹಗಾರರು, ಡಿ ಎಸ್ ಎಸ್ ಹುಡುಗರು, ಇವರೆಲ್ಲ ಒಂದು ಏನೋ ಒಂದು ಹೊಸತನದ ಪತ್ರಿಕೆ ಅಂತೇಳಿ ಒಂದು ಬ ಇದನ್ನು ಕೊಟ್ಟರು.
ಓಹೋ, ಸರಿ ಸರಿ ಸರಿ.
ಹಾಗಾಗಿ ನಾವು ಸ್ವಲ್ಪ ವಿಭಿನ್ನವಾಗಿ ಪತ್ರಿಕೆ ಮಾಡಿದ್ವಿ. ಒಂದು ಪ
ಸೊ ನೀವು ಉಪಸಂಪಾದಕರಿಂದ ಸಂಪಾದಕರಾಗಿ.
ಸಂಪಾದಕ ಆದೆ ನಾನು, ಸಂಪಾದಕ ಆದೆ ಆ ಪತ್ರಿಕೆಗೆ.
ಹಾಂ ಹಾಂ,
ನುಡಿಗೆ ಪ್ರಭಾಕರ್ ಅಂತ ನಮ್ಮ ಕೊಲೀಗೊಬ್ಬರು ಪಬ್ಲಿಷರ್ ಆಗಿದ್ದರು, ನಾನು ಸಂಪಾದಕ ಆದೆ. ನಾವು ರೆಗ್ಯುಲರಾಗಿ ಟ್ಯಾಬ್ಲಾಯ್ಡಲ್ಲಿ ನಾಲ್ಕು ಪೇಜ್ ಮಾಡಿದ್ರು ಸಹ ಒಳಗಡೆ ನಮ್ಮ ಪ್ರಿಂಟಿಂಗ್ ಪ್ರೆಸ್ ಅಂತ ಇತ್ತು, ಒಳಗಡೆ ಎರಡು ಪೇಜ್ ಮೊದಲು ಮಾಡಿಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ಬ ಹಿಂದಿನ ಪುಟ ಮಾಡಿ ಮುಂದಿನ ಪುಟ ರಾತ್ರಿ ಹನ್ನೊಂದು ಗಂಟೆ ನಂತರ ಮುಖ್ಯವಾದ ಸುದ್ದಿಗಳನ್ನು ಹಾಕಿ ಮಾಡ್ತಾಯಿದ್ವಿ.
ಹ್ಞೂ,
ಒಬ್ಬ ಫೋಲ್ಡ್ ಮಾಡಿಸ್ತಾಯಿದ್ವಿ, ಅದನ್ನೆಲ್ಲ ಕೂತ್ಕೊಂಡು ಈ ಥರದ್ದೆಲ್ಲ ಸಮಸ್ಯೆಗಳಿತ್ತು.
ಸರಿ ಸರಿ ಸರಿ.
ದಿವಸ ನಿಯಮಿತವಾಗಿ ನಾನೊಂದು ಪ ಸಂಪಾದಕೀಯ ಬರಿತಾಯಿದ್ದೆ.
ಹಾಂ,
ಬಹುಶಃ ಜಿಲ್ಲಾ ಪತ್ರಿಕೆಗಳಲ್ಲಿ ಸಂಪಾದಕೀಯ ಬರೆದಿದ್ದು ಮೊದಲನೇ ಪತ್ರಿಕೆ ನಂದು.
ಹೌದು ಹೌದು ಹೌದು.
ರಾಜ್ಯ ರಾಜಧಾನಿ ಪತ್ರಿಕೆಗಳು ಬಿಟ್ಟರೆ ಜಿಲ್ಲಾ ಮಟ್ಟದ ಪತ್ರಿಕೆಗಳು ಯಾವುದು ಬರೀತಾ ಇರಲಿಲ್ಲ ಬರೀತಾ ಇರಲಿಲ್ಲ ಸಂಪಾದಕೀಯ ಬರೆದ್ವು.
ಹಾಂ, ಯಾವುದು ಸಂಪಾದಕೀಯ ಬರೀತಿದ್ರೆ? ಹೌದು, ಆ ಕಾಲದಲ್ಲಿ.
ಆಮೇಲೆ ಒಂದು ಹೊನ್ನಲಗು ಅಂತ ಒಂದು ಚೂಬಾಣ ಥರ ಒಂದು ಕಾಲಮ್ ಮಾಡಿದ್ವಿ.
ಹಾಂ
ಅದು ಭಾಳ ಜನಪ್ರಿಯ ಆಗಿತ್ತು ಆ ಕಾಲಮ್ಮು. ಒಂದು ಸಮಸ್ಯೆಗಳನ್ನ ಅಲ್ಲಿ ಜಿಲ್ಲಾ ಸಮಸ್ಯೆಗಳನ್ನ ಇಟ್ಕೊಂಡು ಮತ್ತು ಅಧಿಕಾರಿಗಳನ್ನು ಇಟ್ಕೊಂಡು ಹೇಗೆ ಅವರು ಜನಗಳಿಗೆ ಮೋಸ ಮಾಡ್ತಾಯಿದ್ದಾರೆ ಅಂತ ಇಟ್ಕೊಂಡು ಅದನ್ನ ಮಾಡ್ತಾಯಿದ್ವಿ.
ಹಾಂ
ಒಂದು ಹೊನ್ನಂಬು ಅಂತ ಒಂದು ತೀಕ್ಷ್ಣವಾದಂಥ ಮನುಷ್ಯ ಮಾರ್ನುಡಿ ಕೊಡುವಂಥ ಒಂದು ಅಂಕಣ ಇತ್ತು.
ಓಕೆ ಓಕೆ ಓಕೆ.
ಹೀಗಾಗಿ ಜನಪ್ರಿಯನೂ ಆಯಿತು. ಎಂಬ ಎಪ್ಪತ್ತೊಂಬ ಎಂಬತ್ತ್ಮೂರರಲ್ಲಿ ನಾನು ಮದುವೆ ಮಾಡಿಕೊಳ್ಳೋ ವಿವಾಹ ಆಗುವಂಥ ಪರಿಸ್ಥಿತಿ ಬಂತು. ಇಲ್ಲಿ ಬೆಂಗಳೂರಲ್ಲೇ ಆದೆ. ಈ ಪತ್ರಿಕೆಯಿಂದ ನನಗೆ ಯಾವುದು ನಮ್ಗೆ ಆದಾಯ ಇರಲಿಲ್ಲ.
ಹಾಂ, ಇದು ನಡ್ಕೊಂಡು ಹೋಗ್ತದೆ.
ಜನಪ್ರಿಯತೆ ಇತ್ತು, ಪತ್ರಿಕೆ ನಡ್ಕೊಂಡು ಹೋಗ್ತಾಯಿತ್ತು. ಅದು ನಡ್ಕೊಂಡು ಹೋಗೋ ಕೆಲವು ಸಂದರ್ಭಗಳಲ್ಲಿ ಕಷ್ಟ ಇತ್ತು ಒಂದಿನ ಪತ್ರಿಕೆ ನಡೆಸೋದು. ಪ್ರತಿನಿತ್ಯ ಇದಕ್ಕೆ ಏನು ಪೇಪರ್ಗೆ ದುಡ್ಡು ಹೊಂದಿಸ್ಬೇಕು. ಅಲ್ಲಿ ಯಾವುದೋ ಒಂದು ಮಹಾಲಕ್ಷ್ಮಿ ಸ್ಟೋರ್ಸ್ ಅಂತ ಒಬ್ಬರು ದುಡ್ಡು ಕೊ ಅವರು ಕೊಡ್ತಾಯಿದ್ರು, ಅಲ್ಲಿ ಪೇಪರ್ ಕೊಡ್ತಾಯಿದ್ರು.
ಹಾಂ ಹಾಂ.
ಒಂದು ದಿವಸ ಎರಡು ದಿವಸ ಕೊಡ್ತಾಯಿದ್ರು ಸಾಲ ಅಂತ, ಮೂರನೇ ದಿವಸ ಅವ್ರಿಗೆ ದುಡ್ಡು ಕೊಡಬೇಕು.
ಓ, ದಿನ ದಿನ
ಈ ಥರದ್ದೆಲ್ಲ ಪರಿಸ್ಥಿತಿ ಇತ್ತು. ಆವಾಗ ಮದುವೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ಮೇಲೆ ಏನಾದರೂ ಒಂದು ಬೇರೆ ಒಂದು ನಾನು ಜೀವನಕ್ಕೊಂದು ದಾರಿ ಉಡಿಸ್ಬೇಕು, ಉದ್ಯೋಗ ಯಾವುದೋ ಸಂಬಳ ಬರುವಂಥದ್ದನ್ನು ಮಾಡಬೇಕು ಅಂತ.
ಉದ್ಯೋಗ, ಜೀವನೋದ್ಯೋಗ ಅಂತಂದು. ಹಾಂ,
ಹಾಗೂ ಹಾಗೂ ನಾನು ಕೋಲಾರದಲ್ಲಿ ಒಂದು ವಿದ್ಯಾಸಂಸ್ಥೆ ಆರಂಭ ಮಾಡಬೇಕು ಅಂತ ಒಂದು ಅರ್ಜಿನೂ ಹಾ ಇದನ್ನೆಲ್ಲ ಹಾಕಿದೆ. ಒಂದು ಪ್ರೋಸೆಸ್ ಎಲ್ಲ ಪ್ರಕ್ರಿಯೆ ಆರಂಭ ಆಗಿತ್ತು. ಅಷ್ಟರಲ್ಲಿ ವಾರ್ತಾ ಇಲಾಖೆಯಲ್ಲಿ ವಾರ್ತಾ ಸಹಾಯಕರಿಗೆ ಅರ್ಜಿ ಕರೆದ್ರು ಸಾವಿರ ಸೊನ್ನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ.
ಹ್ಞೂ,
ಎಂಬತ್ತೆರಡರಲ್ಲಿ ನಾನು ಅದಕ್ಕೆ ಅರ್ಜಿ ಹಾಕ್ಕೊಂಡೆ. ಮತ್ತು ಏನೋ ಒಂದು ಆ ಆ ಸಂದರ್ಭದಲ್ಲಿ ಸರ್ಕಾರಿ ಹುದ್ದೆ ಸಿಗೋದು ಆಗಲೂ ಕಷ್ಟ ಇತ್ತು.
ಕಷ್ಟ.
ಈಗ ಯಾಕಂದರೆ ಈಗ ಉದ್ಯೋಗ ಅವಕಾಶ ಉದ್ಯೋಗಾವಕಾಶಗಳು ಜಾಸ್ತಿ ಇದೆ.
ಹಾಂ,
ಈಗ ಈಗ ಸರ್ಕಾರದ ಹುದ್ದೆ ಯಾವುದೋ ಒಂದು ದೃಷ್ಟಿ ಇಟ್ಕೊಂಡು ಸರ್ಕಾರದ ಹುದ್ದೆಗೆ ಹೋಗ್ತಾರೆ ಹೊರತು
ಈಗ ಹೌದು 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 ಹೌದು. ಇಲ್ಲಿ ಸರ್ಕಾರಿ ಹುದ್ದೆ ಮೊದಲ ಆಯ್ಕೆ ಆಗಿರಲ್ಲ, ಯಾಕೆ ಸಾಫ್ಟ್ವೇರೇ ಮೊದಲ ಆಯ್ಕೆ ಆಗಿರುತ್ತೆ.
ಆಗಿರಲ್ಲ ಆಗಿರಲ್ಲ ಹೌದು, ಸಾಫ್ಟ್ವೇರ್. ಈಗ ನನ್ನ ನನಗಿಬ್ಬರು ಗಂಡು ಮಕ್ಕಳು, ಅವ್ರಿಗೆ ಎಷ್ಟೋ ಹೇಳಿದೆ ಕೆ ಎಸ್ ಮಾಡ್ಕೊಳ್ಳಿ, I A S ಮಾಡ್ಕೊಳ್ಳಿ ಅಂತ.
<laughs> ಹೋಗಲ್ಲ ಅದಕ್ಕೆ
ಅವ್ರು ಅವ್ರು ಇಲ್ಲ ಅಂತೇಳಿ ಇಬ್ಬರು ಸಾಫ್ಟ್ವೇರ್ಗೆ ಹೋದರು. ಹಾಗಾಗಿ ಇವಾಗ ಪರಿಸ್ಥಿತಿ ಬದಲಾವಣೆ ಆಗಿದೆ. ಆವಾಗ ಆವಾಗ ಏನು ಅಂದರೆ ಬೇರೆ ಇನ್ನೇನು ಇರಲಿಲ್ಲ ನಾವು ಉದ್ಯೋಗ ಮಾಡೋದಕ್ಕೆ.
ಆವಾಗ. ಹೌದು. ಹ್ಞೂ.
ಆ ಸಂದರ್ಭದಲ್ಲಿ ನನಗೆ ಸರ್ಕಾರದ ಹುದ್ದೆ ಸಿಕ್ತು. ನಾನು ಅಲ್ಲಿ ಪ ಮೊದಲು ಆರಂಭದಲ್ಲಿ ಈ ಸುದ್ದಿ ಮತ್ತು ಪತ್ರಿಕಾ ಶಾಖೆ ಪ್ರೆಸ್ ಆ್ಯಂಡ್ ನ್ಯೂಸಲ್ಲಿ ಕೆಲಸ ಮಾಡಿದೆ.
ಹಾಂ
ಅಲ್ಲಿ ಭಾಳನೇ ಅಲ್ಲಿ ನಾವೊಂದು ಅವಕ ಬೇರೆ ಬೇರೆ ಒಂದು ಅವಕಾಶಗಳು ಸಿಕ್ತಲ್ಲಿ. ಯಾಕೆಂದರೆ ಅದು ನಾನು ಅವತ್ತಿಂದ ಮಾಡಿದ ಪತ್ರಿಕೋದ್ಯಮ ವೃತ್ತಿಗೂ ಅದಕ್ಕೂ ಯಾವುದೋ ಬದಲಾವಣೆ ಇರಲಿಲ್ಲ.
ಹಾಂ ಹಾಂ.
ಆದರೆ ಅಲ್ಲಿ ಒಂದು ಫ್ರೇಮಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು.
ಒಂದು ಸರ್ಕಾರಿ ನಿಯಮದಲ್ಲಿ ಚೌಕಟ್ಟಿನಲ್ಲಿ ಕೆಲಸದಲ್ಲಿ.
ಒಂದು ಸರ್ಕಾರಿ ನಿಯಮಗಳ ನಿಯಮಾನುಸಾರ ನಾವೇನೇನೋ ಬರೆಯಾಗಿಲ್ಲ, ಏನೋ ಮಾಡಿ.
ಹೌದು ಹೌದು.
ಆ್ಯಕ್ಚುಲಿ ನಾನು ಕೆ ಪಿ ಎಸ್ಸಿಂದ ಸಂದರ್ಶನ ಆದಾಗ ಅಲ್ಲಿ ಕೆ ನನ್ನ ಸಂದರ್ಶನದಲ್ಲಿ ಕೇಳಿದ್ರು, ಒಂದಷ್ಟು ನಾನು ಪತ್ರಿಕೆಗಳೆಲ್ಲ ಕೊಟ್ಟೆ, ನನ್ನ ಸ್ಯಾಂಪಲ್ಸ್ ಪತ್ರಿಕೆಗಳೆಲ್ಲ ಕೊಟ್ಟೆ, ನನ್ನ ಸಂಪಾದಕತ್ವದಲ್ಲಿ ಬರೆದ.
ಹಾಂ ಹಾಂ, ನೀವೇನೇನು ಬರೆದಿದ್ರಿ ಹಿಂದೆ ಅಂತ. ಹಾಂ.
ಅಲ್ಲಪ್ಪ, ಇಷ್ಟೊಂದೆಲ್ಲ I P S ಆಫೀಸರ್ಗಳ ಮೇಲೆ ಬರ್ದಿದ್ಯಾ, ರಾಜಕಾರಣಿಗಳ ಮೇಲೆ ಬರ್ದಿದ್ಯಾ, ನೀನು ಇಲ್ಲಿ ಯಾಕೆ ಬರ್ತೀಯ, ನೀನು ಅಲ್ಲೇ ಬರ್ಕೊಂಡು ಅಲ್ಲೇ ಪತ್ರಿಕೆ ಮಾಡಿಕೊಂಡೇ ಇರೋ ಅಂದರು. ಇಲ್ಲ ಸರ್, ಆ ಪತ್ರಿಕೆಯಲ್ಲಿ ಇದ್ದಷ್ಟು ದಿವಸ ಅದು ನನ್ನ ಕರ್ತವ್ಯ ಬರೀಬೇಕು, ಈಗ ಸರ್ಕಾರಕ್ಕೆ ಬಂದರೆ ನಾನು ಇಲ್ಲಿ ಹೇಗಿರಬೇಕು ಹಾಗಿರ್ತೀನಿ ಅಂತಂದೆ.
ಇಲ್ಲಿ ಹಾಂ ಹಾಂ.
ಮೊದಲನೇ ನಮ್ಮ ನಿರ್ದೇಶಕರು ರಾಮಾನುಜಮ್ ಅವರು, I P S I P S Ramanujam ಅವರು, ಅವರೆಲ್ಲ ಭಾಳ ಪ್ರೋತ್ಸಾಹ ಕೊಟ್ಟರು.
ಹಾಂ ಹಾಂ P S Ramanujam. ಹೌದು. ಹಾಂ ಹಾಂ
ಅವರಿರ್ಬೋದು, ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಇರ್ಬೋದು, ಎಮ್ ಆರ್ ಶ್ರೀನಿವಾಸ ಮೂರ್ತಿ ಇರ್ಬೋದು, ಚಂದ್ರಹಾಸ್ ಗುಪ್ತಾ ಇರ್ಬೋದು, ಇವರೆಲ್ಲ ಭಾಳಷ್ಟು ಜನ ನಮ್ಮ ದಿಗ್ಗಜ ಜೊತೆ ನಿರ್ದೇಶಕರಾದರು.
ಹಾಂ ಹಾಂ ಓಕೆ. ಹ್ಞೂ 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 ಸೊ ಎಲ್ಲ ದಿಗ್ಗಜರ ಜೊತೆ ಕೆಲಸ ಮಾಡಿದ್ದೀರ ನೀವು.
ಅವ್ರ ಜೊತೆ ಕೆಲಸ ಮಾಡಿದೆ. ನನಗೆ ಬೇಕಾದಷ್ಟು ಅವಕಾಶಗಳು ಕೊಟ್ಟರು.
ಹಾಂ
ವಾರ್ತಾ ಇಲಾಖೆ ಮಾಡ್ತಾಯಿದ್ದಂಥ Karnataka ವಾರ್ತಾ ಚಿತ್ರಕ್ಕೆ ಒಂದು ಕಾಮೆಂಟ್ರಿ ಬರೆಯುವಂಥ ಅವಕಾಶ ಸಿಕ್ಕೊಟ್ರು ನನಗೆ.
ಓಕೆ ಓಕೆ. ಹಾಂ
ನಾನು ಎಂಬತ್ತ್ಮೂರರಲ್ಲಿ ಸೇರಿದಾಗ ಆ ವರ್ಷವೇ ಕೈವಾರದಲ್ಲಿ ಸಾಹಿತ್ಯ ಸಮ್ಮೇಳನ ಆಯಿತು. ಆ ಸಾಹಿತ್ಯ ಸಮ್ಮೇಳನಕ್ಕೆ ನಾನು ಕ ಕಳಿಸಿದ್ರು.
ಹಾಂ ಹಾಂ ಓಕೆ.
ಕಳಿಸಿದ ಮೇಲೆ ಜನಪದಕ್ಕೆ ಒಂದು ಲೇಖನ ಬರ್ಕೊಡೋದನ್ನ ಅಂತ ಒಂದು ರಿಪೋರ್ಟ್ ಮಾಡು ಅಂತ ಹೇಳಿದರು.
ಹ್ಞೂ
ಅದನ್ನು ಸ್ವಲ್ಪ ವಿಭಿನ್ನವಾಗಿ ಅವ್ರು ನಮ್ಗೆ ಸ್ವಲ್ಪ ಈ ಜರ್ನಲಿಸ್ಟ್ಗಳ ಪ್ರಭಾವ ಇದ್ದನ್ನು ಖಾದ್ರಿ ಶಾಮಣ್ಣವರ ಪ್ರಭಾವ ನನಗೆ ಸ್ವಲ್ಪ ಜಾಸ್ತಿ ಇತ್ತು.
ಬ
ಈ ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ, ಚಿಕ್ಕ ಚಿಕ್ಕ ಪದಗಳಲ್ಲಿ ಆ ಲೇಖನ ನಾನು ಬರೆದಿದ್ದೆ.
ಸರಿ ಸರಿ. ಪದಗಳಲ್ಲಿ ಪರಿಣಾಮಕಾರಿ ಸುದ್ದಿಯನ್ನು. ಹಾಂ ಹಾಂ
ಅದನ್ನು ನೋಡಿ ನಮ್ಮ ಇವರು ರಾಮ್ ಅಂತ ಇದ್ದರು, ದಾಸಪ್ಪ ಅವರಿದ್ದರು ಪ್ರೆಸ್ ಆ್ಯಂಡ್ ನ್ಯೂಸ್ ಇದರಲ್ಲಿ ನಮ್ಮ ಸಿನಿಮಾ ಸೆಕ್ಷನಲ್ಲಿ.
ಹಾಂ ಹಾಂ
ದಾಸಪ್ಪ ಅವ್ರು ನನ್ನ ಕರೆಸಿದ್ರು, ಆ ಲೇಖನ ಓದಿದೆ, ಚೆನ್ನಾಗಿದೆ ಅದು, ನಾನು ಕಾಮೆಂಟ್ರಿ ನೀನೇ ಬರೀ ಇನ್ಮೇಲೆ ಅಂತಂದ್ರೆ.
ಹ್ಞೂ ಹಾಂ ಹಾಂ ಬಹಳಷ್ಟು ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭಗಳ ನೀವು ನಿರ್ವಹಣೆ ಮಾಡಿದ್ದೀರ.
ಹಾಗಾಗಿ ನನಗೊಂದು ಕಾಮೆಂಟ್ರಿ ಬರೆಯುವಂಥ ಅವಕಾಶ ಕೊಟ್ಟರು. ಹೌದು ಹೌದು. ಆ ಸಂದರ್ಭದಲ್ಲಿ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭಗಳು ಏನೇ ನಡೆದ್ರೂ ಅದಕ್ಕೆ ಈ ಸೈಟೇಷನ್ಗೆ ಕಾ ಲಿಟ್ರೇಚರ್ ಬರ್ಕೊಡೋದು, ಅದನ್ನು ಅದು ರೆಕಾರ್ಡಿಂಗ್ ಆಗೋವಾಗ ಅದ್ರ ಜೊತೆಯಲ್ಲಿದ್ದು ಅದರ ಸ್ವಲ್ಪ ಅದನ್ನು ಸರಿಪಡಿಸೋದು, ಅದನ್ನ ಇದನ್ನೆಲ್ಲ ಮಾಡಿಕೊಟ್ಟಿದ್ದೀನಿ.
ಹಾಂ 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 ಹಾಂ
ಅದ ನಂತರ ಎಲ್ಲ ಭಾಳಷ್ಟು ಜವಾಬ್ದಾರಿಗಳು ನಾನು ಕೊಡ್ತಾಯಿದ್ರು.
ಸರಿ ಸರಿ ಸರಿ.
ಇವ್ರಿಗೆಲ್ಲ ಪತ್ರ ಬರೆಯೋದು ಕಲಾವಿದರಿಗೆ, ಅದನ್ನೆಲ್ಲ ಹೇಗೆ ಮಾಡಬೇಕು, ಯಾವ್ಯಾವ ಬಸ್ಸಲ್ಲಿ ಯಾರ್ಯಾರು ಇರಬೇಕು, ಜರ್ನಲಿಸ್ಟಿಗೆ ಯಾವ ಬಸ್ ಮಾಡಬೇಕು, ಕಲಾವಿದರಿಗೆ ಯಾವ ಬಸ್ ಮಾಡಬೇಕು, ಅನುಭವ ಇದು.
ಬರೀ ಹಾಂ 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 ಹ್ಞೂ ಬಸ್ ಮಾಡಬೇಕು. ಸರಿ ಸರಿ ಸರಿ. ಇದೊಂದು ಬಹಳ ವಿಭಿನ್ನವಾದ ಅನುಭವ ಇದು, ಎಲ್ಲರಿಗೂ ಸಿಕ್ಕಿರಲ್ಲ.
ಹೌದು, ಅದೇ ನನಗೆ ಭಾಳ ಒಂದು ಅದನ್ನು ಹೇಳ್ಕೊಳ್ಬೇಕು ಅಂತಾರೆ.
ಹೌದು ಹೌದು.
ಬಹುಶಃ ಬಿಜಾಪುರಲ್ಲಿ ಒಂದು ಸಮ್ಮೇಳನ ಆಯಿತು, ನಮ್ಮ ಸಿನಿಮಾ ಅವಾರ್ಡ್ ಫಂಕ್ಷನ್ ಆಯಿತು.
ಹಾಂ
ನಾಲ್ಕು ಬಸ್ ಇಲ್ಲಿಂದ ಹೊರಟ್ವಿ, ನಾಲ್ಕು ಬಸ್ ಇಲ್ಲಿಂದ ಹೊರಟು.
ಹಾಂ
ಅದರಲ್ಲಿ ಅವಾರ್ಡೀಸ್ ಇದ್ದರು, ಸಿನಿಮಾ ಕ್ಷೇತ್ರದ ಭಾಳ ಗಣ್ಯರು ಇದ್ದರು. ಇವ್ರನ್ನೆಲ್ಲ ಕೂಡಿಸ್ಕೊಂಡು ರಾತ್ರಿ ಬಿಟ್ವಿ. ರಾತ್ರಿ ಇಲ್ಲೆಲ್ಲ ಊಟ ಮುಗಿಸ್ಕೊಂಡು ಇಲ್ಲಿ ವಾರ್ತಾ ಇಲಾಖೆ ಆವರಣದಲ್ಲೇ ಇಲ್ಲೊಂದೆಲ್ಲ ಊಟ ಎಲ್ಲ ಅರೇಂಜ್ ಮಾಡಿದರು. ಎಲ್ಲ ಊಟ ಮಾಡ್ಕೊಂಡು ಬಿಟ್ವಿ.
ಹ್ಞೂ ಹ್ಞೂ
ಹೋಗ್ತಾ ಹೋಗ್ತಾ ಒಬ್ಬ ದಾರಿನಲ್ಲಿ ಕತ್ಲು, ಕಾರ್ಗತ್ತಲು ಅಂಥ ಕತ್ಲಲ್ಲಿ ಒಂದು ಬಸ್ ಕೆಟ್ಟೋಯ್ತು.
ಮೂರರಲ್ಲಿ ಒಂದು ಬಸ್ಸು.
ಮೂರಲ್ಲಿ ಒಂದು ಬಸ್ ಕೆಟ್ಟೋಯ್ತು. ಎಲ್ಲ ಅವ್ರವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ. ಅವಾಗೇನು ಈ ಥರ ಮೊಬೈಲ್ ಫೋನ್ ಇಲ್ಲ, ಇಲ್ಲೇ ಏನಿಲ್ಲ, ಎಂಥದ್ದಿಲ್ಲ. ಯಾವುದೋ ಒಂದು ಬಸ್ಸು ಯಾವುದೋ ಒಂದು ಕಡೆ ನಿಲ್ಲಿಸಿದಾಗ ಟೀಗೋ ಎಲ್ಲೋ ಒಂದು ಬರಲಿಲ್ಲ, ಒಂದು ಮಿಸ್ ಆಗಿದೆ ಅಂತ ಗೊತ್ತಾಯಿತು. ಈ ಸಂಪರ್ಕ ಇಲ್ಲ. ಕೊನೆಗೆ ಮತ್ತೆ ಅವ್ರು ನಮ್ಮ ಜೊತೆಯಲ್ಲಿ ಒಂದು ವಾರ್ತಾ ಇಲಾಖೆ ವಾಹನಗಳು ಇದ್ದಿದ್ದರಿಂದ ಒಂದು ವಾಹನನ ಹಿಂದಕ್ಕೆ ಕಳಿಸಿ, ಅದೆಲ್ಲೋ ಅಲ್ಲಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕೆಟ್ಟು ನಿಂತಿತ್ತು.
ಸರಿ ಸರಿ ಸರಿ. ಕಳಿಸಿ ಏನಾಗಿದೆ?
ಅದನ್ನು ತ ಅವ್ರನ್ನೆಲ್ಲ ಮತ್ತೆ ಕರ್ಕೊಂಡು ಇಲ್ಲಿ ಬಂದು ಈ ಬಸ್ಸುಗಳೆಲ್ಲ ತುಂಬಿಸ್ಕೊಂಡು ನಾವು ಬೆಳಗ್ಗೆ ಆರು ಗಂಟೆಗೆ ನಾವು ಬಿಜಾಪುರ ಸೇರಬೇಕಾಗಿತ್ತು.
ಹ್ಞೂ
ಬಹುಶಃ ಬಿಜಾಪುರನ ಬಳ್ಳಾರಿನ ಹೊಸಪೇಟೆ ಮಾರ್ಗ ಹೋದ್ವಿ ನಾವು.
ಹಾಂ ಹಾಂ
ಹೊಸಪೇಟೆ ಅಂತಂದರೆ ಈ T B dam, T B dam ಹತ್ರ ಒಂದು ಬೆಳಗ್ಗೆ ಅಲ್ಲಿ ಸೇರಿಕೊಂಡು ಅಲ್ಲಿಂದ ಹೊರಡೋದು ಅಂತಿತ್ತು. ಟಿ ಬಿ ಡ್ಯಾಮ್ ಹತ್ರ ಹೋಗೋಷ್ಟೊತ್ತಿಗೆ ಒಂಬ ಎಂಟು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಇನ್ನೂ ಯಾರೂ ಸ್ನಾನ ಇಲ್ಲ, ಮುಖ ತೊಳೆದಿಲ್ಲ, ಕಾಫಿ ಇಲ್ಲ, ಏನೂ ಇಲ್ಲ. ಆಮೇಲೆ ಅಲ್ಲೆಲ್ಲರೂ ಇದ್ದಿದ್ದಲ್ಲೇ ವ್ಯವಸ್ಥೆ ಮಾಡಿ ಎಲ್ಲ ಇಂಡೋರ್ ಇದಿತ್ತು, ರೆಸ್ಟ್ ರೂಮ್ ಏನಿತ್ತು ಅಲ್ಲೆಲ್ಲ ಮಹಿಳಾ ಮಹಿಳೆಯರನ್ನ ಬಿಟ್ಟು ಔಟ್ಡೋರಲ್ಲಿ ಗಂಡಸರೆಲ್ಲ ನಿತ್ಯ ವಿಧಿಗಳೆಲ್ಲ ಮುಗಿಸ್ಕೊಂಡು ಹಂಸಲೇಖ ಇದ್ದರು, ವಿ ಮನೋಹರ್ ಇದ್ದರು, ಇವರೆಲ್ಲ ಇದ್ದರು ಆ ಸಂದರ್ಭದಲ್ಲಿ.
ಹಾಂ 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 ಮ ಬಿಟ್ಟು ಸರಿ ಹಾಕ್ಕೊಂಡು ಸರಿ ಸರಿ ಸರಿ. ಹಾಂ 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 ಹಾಂ
ಎಲ್ಲ ಒಂದು ದಾರಿ ಬದಿ ಒಂದು ಡಾಬಾಗೆ ತಿಂಡಿಗೆ ಹೋದ್ವಿ.
ಹಾಂ
ಅವನು ಇಷ್ಟೊಂದು ಜನ ನೋಡಿ ಒಂದೇ ಸಾರಿ ಮುನ್ನೂರು ಇನ್ನೂರೈವತ್ತು ಜನ ನೋಡಿ ಅವ್ನಿಗೆ ಗಾಬರಿ ಆಗೋಯ್ತು ಅವನಿಗೆ.
ಹಾಂ ಹಾಂ ಹಾಂ
ಇಲ್ಲ ಇಷ್ಟು ಜನಕ್ಕೆ ನಾನು ಕೊಡೋದಕ್ಕೆ ತಿಂಡಿ ಇಲ್ಲ, ನೀನು ಏನಿದ್ರೆ ಅದು ಕೊಡು ಅಂತ ಹೇಳಿದರು. ಆಮೇಲೆ ಕೊನೆಗೆ ಇದ್ದಿದ್ದೆಲ್ಲ ತಿಂದರು. ಆಮೇಲೆ ಇವರು ಹಂಸಲೇಖ, ಮನೋಹರರು, ಇವಕ್ಕೆ ಕೆಲವರು ಮಹಿಳಾ ಆ್ಯಕ್ಟ್ರೆಸ್ಸು, ಬಹುಶಃ ಲೀಲಾವತಿಯವರಿದ್ದರು, ಇವರೆಲ್ಲ ಯಾರ್ಯಾರೋ ಇದ್ದರು.
ಹಾಂ
ಅವರೆಲ್ಲ ಅವರೇ ಕಿಚನ್ಗೆ ಹೋಗಿ ಅವರೇ ಗೋಧಿ ಹಿಟ್ಟು ತೆಗೆದು ಅವರೇ ಕಳಿಸಿ ಅವರೇ ಪೂರಿ ಮಾಡಿದ್ರು, ಅವರೇ ಉಪ್ಪಿಟ್ಟು ಮಾಡಿದ್ರು, ರವೆ ತೊಗೊಂಡು ಬಂದು ಅವರೇ ಈರುಳ್ಳಿ ಕತ್ತರಿಸಿ, ಯಾರ್ಯಾರು ಹೋಗಿದ್ದರು ಅವರುಗಳೇ ಎಲ್ಲ ಇದನ್ನೆಲ್ಲ ಮಾಡಿ ಪ್ರಿಪೇರ್ ಮಾಡಿ ತಿಂದು ಎಲ್ಲ ಮಾಡಿ ಎಲ್ಲರೂ ಹೊಟ್ಟೆ ತುಂಬ ತಿಂದರು.
ಅವರೇ ಅಡುಗೆ ಮಾಡ್ಕೊಂಡು. ಹಾಂ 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 ಭಾಳ ವಿಶಿಷ್ಟವಾದ ಅನುಭವ. ಹಾಂ
ಯಾರ್ಯಾರು ಎಷ್ಟೆಷ್ಟು ತಿಂದರು ಗೊತ್ತಿಲ್ಲ. ಕೊನೆಯಲ್ಲಿ ದುಡ್ಡು ದುಡ್ಡು ಕಾಸು ನನ್ನ ಹತ್ರ ಇತ್ತು, ಅದನ್ನು ಕೊಟ್ಬಿಡಿ ಅಂತಂದರು.
ಹಾಂ ಹಾಂ ಹಾಂ
ಅವ್ನು ಕೇಳಿದೆ, ಎಷ್ಟು ಎಷ್ಟಪ್ಪ ಕೊಡ್ಬೇಕು ಎಷ್ಟು? ನಾನು ಏನು ಸರ್ ಹೇಳಿ, ನಾನು ಎಷ್ಟು ಕೊಡಲಿ ಹೇಳಿ, ನಾನು ಮೂರು ಕೆ ಜಿ ರವೆ ತಂದಿದ್ದೆ, ಐದು ಕೆ ಜಿ ಗೋಧಿ ಹಿಟ್ಟಿತ್ತು, ಉದ್ದಿನ ಬೇಳೆ, ಕಡಲೆಬೇಳೆ, ಎಣ್ಣೆ ಎಲ್ಲ ಖರ್ಚಾಗಿದೆ, ನೀವು ಎಷ್ಟು ಕೊಡ್ತೀರೋ ಅಷ್ಟು ಕೊಡಿ ಸರ್.
ಹಾಂ ಹಾಂ
ಆಮೇಲೆ ಏನೋ ಒಂದು ಆಗಿನ ಕಾಲದೆಲ್ಲ ದರ ರೇಟ್ಸು ಭಾಳ ಕಡಿಮೆ ಇತ್ತು.
ಕಮ್ಮಿ ಇತ್ತು. ಸರಿ ಸರಿ.
ಪಾಪ ಅವನು ಭಾಳ ತುಂಬ ಅವರ ಅಂತಂಥವರೆಲ್ಲ ನಮ್ಮ ಇದಕ್ಕೆ ಬಂದ್ರಲ್ಲ, ಸಂತೋಷ ಇತ್ತು.
ಬಂದ್ರಲ್ಲ ಅನ್ನೋದು ಒಂದು ಸಂತೋಷ ಆಗಿರುತ್ತೆ ಅವರಿಗೆ.
ಹಾಗಾಗಿ ಅದೇ ಹೀರೋಗಳು ಇದ್ದರು, ಯಾರೋ ಬಹುಶಃ Rajkumar ಅವರು ಇರಲಿಲ್ಲ, ಇನ್ಯಾರೋ ಹೀರೋ ಇದ್ದರು, ಬೇರೆಯವರೆಲ್ಲ ಇದ್ದರು, ನನಗೆ ಸ್ವಲ್ಪ ನೆನಪಾರಿದ್ದೆ ಅದು.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ಎಲ್ಲರೂ ಸಂತೋಷ ತಿಂದ್ಕೊಂಡು ಹೋದ್ವಿ. ಆವತ್ತೇನಂದರೆ ಬಿಜಾಪುರಲ್ಲಿ ಬೆಳಗ್ಗೆ ಇದ್ದು ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಹೋಗ್ಬೇಕಾಯ್ತು. ನಾವು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಊಟದ ಟೈಮ್ಗೆ ಹೋದ್ವಿ, ಕರೆಕ್ಟಾಗಿ ಊಟಕ್ಕೆ ಕರ್ಕೊಂಡೋಗಿ ಆಮೇಲೆ ಅವರೆಲ್ಲ ಸ್ನಾನ ಅದು ಇದು ಮಾಡಿಕೊಂಡು ಫಂಕ್ಷನ್ಗೆ ಬಂದರು ಬಂದರು.
ಮಧ್ಯಾಹ್ನ ಆಗಿತ್ತು. ಸರಿ ಸರಿ. ಫಂಕ್ಷನ್ ಅಟೆಂಡ್ ಮಾಡಿದ್ರು. ಹ್ಞೂ ಹ್ಞೂ
ಇನ್ನೊಂದು ಫಂಕ್ಷನ್ ಮಡಿಕೇರಿನಲ್ಲಾದಾಗ ರಾತ್ರಿ ಎಲ್ಲ ಆಗಿ ವ್ಯವಸ್ಥೆ ಆಯಿತು.
ಹಾಂ
ಜೋ ಅಂತ ಮಳೆ, ಜೋರು ಮಳೆ ಬಂತು.
ಹ್ಞೂ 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 ಹ್ಞೂ
ಏನು ಮಾಡಿದ್ರು ಕೊನೆಗೂ ಎಷ್ಟು ಕ ವೆಯ್ಟ್ ಮಾಡಿದ್ರು ಮಳೆನೂ ನಿಲ್ಲಿಲ್ಲ, ಜನನೂ ಎಲ್ಲ ಚದ್ರು ಹೋದರು, ಬಂದಿದ್ದ ಜನನೇ ಕಡಿಮೆ. ಅದನ್ನು ಕೊನೆಗೆ ರದ್ದು ಮಾಡಿ ಮಾರನೇ ದಿವಸ ಬೆಳಗ್ಗೆ ಅಲ್ಲಿ ಆ ಪುರಭವನ ಆಡಿಟೋರಿಯಮಲ್ಲಿ ಅಲ್ಲಿ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಕರೆದು ಒಂದು ನೂರೈವತ್ತು ಇನ್ನೂರು ಜನದ ಮಧ್ಯೆ ಸಮಾರಂಭ ಮಾಡಿದ್ರು.
ಅಲ್ಲಿ ಮತ್ತೆ ಹ್ಞೂ ಹಾಂ ಹಾಂ ಹಾಂ
ಅದು ಒಂದು ಚೆನ್ನಾಗಿತ್ತು. ಮಂಗಳೂರಲ್ಲಿ ಅಂದಾಗ ಅದು Rajkumar ಅವರು ಹೌದು ಆ ಸರಿ ಬೆಸ್ಟ್ ಆ್ಯಕ್ಟ್ರ್ ಅಂತಿದ್ದರು. ಆಮೇಲೆ ಅವ್ರದ್ದು ಈ ಸಾಗರ ದೀಪ ಪೂಜೆ ಇತ್ತು ಅವತ್ತಲ್ಲಿ, ರಾಘವೇಂದ್ರ Rajkumar ಬೆಳಗ್ಗೆ ಪೂಜೆ, ಸಾಯಂಕಾಲ ಕಾರ್ಯಕ್ರಮ ಅಂತ ಬಂದರು.
ಹಾಂ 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 ಕಾರ್ಯಕ್ರಮ ಅಂತಿತ್ತು.
ಅದು ಭಾಳ ತುಂಬ Rajkumar ಅವರು ಇದ್ದಿದ್ದರಿಂದ ಜೊತೆಯಲ್ಲಿ ಭಾಳ ಬಿನ್ನು ಭಾಳ ಮಹತ್ವ ಇತ್ತು, ಚೆನ್ನಾಗಿತ್ತು ಅವತ್ತು.
ಹಾಂ ಹಾಂ ವಿಶೇಷ ಮಹತ್ವನೂ ಇತ್ತು. ಹಾಂ ಹ್ಞೂ
ಆ ಸಾರಿ ಆ ವರ್ಷ ಜಯಮಾಲ ಅವರು ನಿರೂಪಣೆ ಮಾಡಿದ್ರು.
ಹಾಂ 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 ಕಾರ್ಯಕ್ರಮ
ಜಯಮಾಲ ಅವ್ರಿಗೆ ಒಂದಷ್ಟೆಲ್ಲ ಅವತ್ತು ಅವ್ರ ಜೊತೆಲಿದ್ದು ಹೇಗೆ ಮಾಡಬೇಕು ಏನು ಅಂಥೇಳಿ ಮೆಟೀರಿಯಲ್ ಎಲ್ಲ ಕೊಟ್ಟು ಅವತ್ತೆಲ್ಲ ಅದೊಂದಷ್ಟು ಕೆಲಸ ಕೊಟ್ಟರು ನನಗೆ.
ಇದ್ದು ಮೆಟೀರಿಯಲ್ ಎಲ್ಲ ಕೊಟ್ಟು ಹಾಂ ಹಾಂ
ದಾಸಪ್ಪನವರು ಭಾಳ ಪ್ರೋತ್ಸಾಹ ಕೊಟ್ಟರು ನನಗೆ.
ಹಾಂ
ದಾಸಪ್ಪ ಅವರು ಎಲ್ಲಿವರೆಗೂ ಅವರು Badami house incharge deputy director ಆಗಿದ್ದರು, ಅಲ್ಲಿವರೆಗೂ ನನಗೆ ಭಾಳ ಪ್ರೋತ್ಸಾಹ ಕೊಟ್ಟರು.
ಹ್ಞೂ ಹ್ಞೂ
ಆ ನಂತರನೂ ಅಷ್ಟೇ ನಮ್ಮ ಆರ್ ಕೆ ಶಿವರಾಮ್ ಇರ್ಬೋದು, ಅಲ್ಲಿ ಸೋಮಶೇಖರ್ ಅಂತ ಒಬ್ಬರು ಫೋಟೋಗ್ರಾಫರ್, ಚೀಫ್ ಫೋಟೋಗ್ರಾಫರ್ ಇದ್ದರು, ಅವರು ಇರ್ಬೋದು, ನಮ್ಮ ಇವರು ದಿನೇಶ್ ಇರ್ಬೋದು,
ಹಾಂ ಹೌದು ಹೌದು. ಹ್ಞೂ ರವೀಂದ್ರ ಟ್ಯಾಗೋರು I P S ಇಂದ ಈ ಕಡೆಗೆ ಬಂದಿದ್ದರು.
ಟ್ಯಾಗೂರ್ ಅವರೆಲ್ಲ, ವಿಠಲ್ ಮೂರ್ತಿಯವರು ಇದ್ದರು. ವಿಠಲ್ ಮೂರ್ತಿಯವರು ಭಾಳಷ್ಟು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು, ಆಸಕ್ತಿ ಇದ್ದವರು ಅವರು.
ಹಾಂ ಹೌದು, ಅವರು ಸಿನಿಮಾ ಮೂಲತಃ ಆಸಕ್ತಿ ಇದ್ದವರು
ಟ್ಯಾಗೋರ್ ಸಾಹೇಬರು ಅಷ್ಟೇ, ಇವರು ದ ಇವರು ಅಷ್ಟೇ.
ಅವರು ಅಷ್ಟೇ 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 ಹೌದು.
ಹಾಗಾಗಿ ನನಗೆ ಭಾಳಷ್ಟು ಒಳ್ಳೊಳ್ಳೆ ಅವಕಾಶ ಸಿಕ್ತು ನನಗೆ.
ಹಾಂ
ಮೊದಲೇ ನನಗೆ ಈ ಜರ್ನಲಿಸಮ್ ಟಚ್ ಇದ್ದಿದ್ದರಿಂದ ಈ ಕಡೆ ಜರ್ನಲಿಸ್ಟಾಗಿಯೂ ನಾನು ಪ ಸುದ್ದಿ ಶಾಖೆಯಲ್ಲಿ ಪತ್ರಿಕೆಗಳಲ್ಲಿ ಸುದ್ದಿ ಬರೆಯೋದು, ಪತ್ರಿಕೆಗಳ ಸುದ್ದಿ ಬರೆಯೋದು, ವಿಶೇಷ ಲೇಖನಗಳು ಬರೆಯೋದು, ಇಲ್ಲಿ ವಿಧಾನಸೌಧದಲ್ಲಿ ಅದ ಅಸೆಂಬ್ಲಿ ನಡೀತಾ ಇರುವಾಗ ಪ್ರೆಸ್ ಗ್ಯಾಲರಿ ಮೇಂಟೈನ್ ಮಾಡೋದು, ಇದೆಲ್ಲ ಇತ್ತು.
ಹಾಂ ಹೌದು. ರೌಂಡ್ ಅಪ್ ಮಾಡೋದು. ಹಾಂ
ನಂತರ ನಾನು ಸ್ವಲ್ಪ ದಿವಸ ಹಾಸನ್ಗೆ ಹೋಗ್ಬೇಕಾಗಿ ಬಂತು.
ಹಾಂ ಹಾಂ
ಹಾಸನಿಂದ ಬಂದು ಮತ್ತು ಇಲ್ಲಿ ಬಂದ ನಂತರ ಈ ಪ್ರೆಸ್ ಆ್ಯಂಡ್ ನ್ಯೂಸಲ್ಲೇ ಮತ್ತು ನಾವು ಈ ವಿ ಎನ್ ಸುಬ್ರಾವ್ ಕಮಿಟಿಗೆ ಒಂದಷ್ಟು ದಿವಸ ಜೊತೆಯಲ್ಲಿ ಇತ್ತು ನಮ್ಮ ಸಿನಿಮಾದ ನೀತಿ ಮಾಡೋದು.
ಹೌದು ಹೌದು ಹೌದು. ಸಿನಿಮಾ ನೀತಿ ಮಾಡ ಸಿನಿಮಾ ನೀತಿ ಮಾಡ ವೀರಪ್ಪ ಮೊಯ್ಲಿಯವರು ಚೀಫ್ ಮಿನಿಸ್ಟರ್ ಅಲ್ಲಿ.
ಆ ಸಂದರ್ಭದಲ್ಲಿ ಮತ್ತೆ ನೀವು ಅವ್ರ ಜೊತೆ ಇರಿ ಸ್ವಲ್ಪ ಅಂತೇಳಿ ಅಲ್ಲಿ ಮತ್ತೆ ಸ್ವಲ್ಪ ದಿವಸ ಕೆಲಸ ಮಾಡಿದೆ, ಸುಬ್ರಾಯರ ಜೊತೆ ಕೆಲಸ ಮಾಡಿದೆ.
ಹಾಂ ಹಾಂ
ಅವ್ರು ರಾತ್ರಿ ಒಂದು ಅವರೇ ಟೈಪ್ರೈಟ್ರ್ ಇಟ್ಕೊಂಡು ಕೊಟ್ಟೋ ಟೈಪ್ರೈಟ್ರು ಮಾಡೋರು.
ಅವರೇ ಮಾಡೋರು, ಅವರು ಸಫಾರಿ ಸಫಾರಿ ಇರ್ತಾರೆ.
ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡೋರು.
ಹ್ಞೂ
ಇದ್ದಕ್ಕಿದ್ದಂಗೆ ಹನ್ನೊಂದುವರೆಲ್ಲಿ ನಂಗೆ ಕಾಫಿ ಬೇಕಪ್ಪ, ಟೀ ಬೇಕು ಅನ್ನೋರು. ಅವಾಗ ಯಾರು ಡ್ರೈವರಲ್ಲಿ ಕಳಿಸಿ ಶಿವಾಜಿನಗರದಲ್ಲಿ ಇರ್ ಸಿಗ್ತಾಯಿತ್ತು,
<laughs> ಕಳಿಸಿ ತರಿಸು. ಸರಿ ಸರಿ, ಇನ್ನೆಲ್ಲೂ ಸುತ್ತಮುತ್ತ ಸಿಗ್ತಿರ್ಲಿಲ್ಲ ಅಷ್ಟೊತ್ತಲ್ಲ.
ಸಿಗ್ತಾ ಇರಲಿಲ್ಲ. ಆಯಿತು. ಇನ್ನೊಂದು ನಂದು ಸೇರಿದ ತಕ್ಷಣ ನನಗೊಂದು ಚಾಲೆಂಜ್ ಬಂತು ಏಯ್ಟಿ ತ್ರೀನಲ್ಲಿ. ಏಯ್ಟಿ ತ್ರೀ ನಾವು ಅಕ್ಟೋಬರಲ್ಲಿ ಸೇರಿದ್ವಿ. ನವಂಬರ್ ಫಸ್ಟ್ ಇಂದಿರಾ ಗಾಂಧಿಯವರು ಸತ್ತೋಗ್ಬಿಟ್ರು. ಹತ್ತು ದಿವಸಕ್ಕೆ ಇಂದಿರಾ ಗಾಂಧಿ ಸತ್ತೋದ್ರು.
ಹತ್ತು ಹಾಂ ಹಾಂ
ಆ ಸಾರಿ ರಾಜ್ಯೋತ್ಸವನೂ ಆಗಲಿಲ್ಲ. ನವಂಬರ್ ಅಕ್ಟೋಬರ್ ಮೂವತ್ತೊಂದು ಇಂದಿರಾ ಗಾಂಧಿ ಸತ್ತರು, ನವಂಬರ್ ಒಂದು ರಾಜ್ಯೋತ್ಸವನೂ ಆಗಲಿಲ್ಲ ಆ ವರ್ಷ.
ಸತ್ತಿದೆ. ಹೌದಾ. ಹ್ಞೂ
ಅದು ಅವ್ರದ್ದು ಐದನೇ ದಿವಸನೋ ಆರನೇ ದಿವಸನೋ ಅವ್ರದ್ದು ಬೂದಿ ಬೆಂಗಳೂರಿಗೆ ಬಂತು, ಆಶಸ್ ಬೆಂಗಳೂರಿಗೆ ಬಂತು ಒಂದು ಕೊಂಡದಲ್ಲಿ.
ಹಾಂ ಹಾಂ
ಅದಕ್ಕೆ ಪ್ರಚಾರ ಮಾಡಬೇಕು, ಅದಕ್ಕೊಂದು ದೊಡ್ಡ ಜನ ಸೇರಿಸ್ಬೇಕು ಅಂತೇಳಿ ವಾರ್ತಾ ಇಲಾಖೆಗೆ ಒಂದು ಸೂಚನೆ ಬಂತು.
ಹ್ಞೂ
ಆವಾಗ ಡೆಲ್ಲಿಲಿ ಇಲ್ಲಿ ಒಂದೇ ದರ್ಬಾರ್ ಇರೋದು, ಸರ್ಕಾರಗಳು ಸೇಮ್ ಇರೋದು, ಅವ್ರು ಹೇಳಿದ್ದನ್ನು ಇವರು ಪಾಲಿಸ್ಬೇಕಾಗಿತ್ತು ಇತ್ತು, ಆ ಥರದ್ದೆಲ್ಲ ಇತ್ತು.
ಸೇಮ್ ಇರೋದು, ಪಾಲಿಸ್ಬೇಕಾಗಿತ್ತು. ಹೌದು ಹೌದು. ಹ್ಞೂ
ಆವಾಗ ಏನು ಅಂತಂದರೆ ನಾನು ಒಂದು ಇದಕ್ಕೆ ಜೀಪಿಗೆ ಒಂದು ಮೈಕ್ ಕಟ್ಕೊಂಡು ಈ ಉರ್ದುನಲ್ಲಿ, ತೆಲುಗು, ತಮಿಳು, ಕನ್ನಡ ಎಲ್ಲ ಭಾಷೆಗಳಲ್ಲಿ, ಇಂಗ್ಲೀಷ್ ಎಲ್ಲ ಭಾಷೆಯಲ್ಲೂ ಈ ಥರ ಇಂದಿರಾ ಗಾಂಧಿಯವರ ಪ ಇದು ಬಾ ಬ ಬೂದಿ ಇಲ್ಲಿ ಬೆಂಗಳೂರಿಗೆ ಬಂದಿದೆ, ಇಂಥ ದಿವಸ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ಅದನ್ನ ಇಡ್ತಾ ಇದ್ದಾರೆ, ನೀವೆಲ್ಲ ಬಂದು ಅದು ನೋಡಬೇಕು ಅಂಥೇಳಿ ಎಲ್ಲ ಒಂದು ಏನೋ ಒಂದು ಇದನ್ನು ಬರ್ಕೊಂಡು ಅದನ್ನೆಲ್ಲ ಕಡೆ ನಾನೇ ಅನೌನ್ಸ್ ಮಾಡ್ಕೊಂಡು ಹೋದೆ. ಶಿವಾಜಿನಗರ ಏರಿಯಾ, ತಮಿಳ್ ತಮಿಳರ ಏರಿಯಾ, ಉರ್ದು ಜನ ಇರೋಂಥ ಏರಿಯಾ, ಇಲ್ಲೆಲ್ಲ ಹೋಗಿ ಆಯಾ ಭಾಷೆಯಲ್ಲಿ ಭಾಳ ವಿಶಿಷ್ಟವಾಗಿ ಚೆನ್ನಾಗಿತ್ತು ಅದು.
<laughs> ಸರಿ ಸರಿ ಸರಿ. ಹಾಂ ಹಾಂ ಸರಿ ಸರಿ ಸರಿ. ಅದೊಂದು ಭಾಳ ವಿಶಿಷ್ಟವಾದ ಅನುಭವ ಅದು. ಹಾಂ.